ಹಲೋ, ಎಂಚೊಲ್ಲರ್ ಮಾತೆರ್ಲ? ಸುಮಾರು ದಿನ ಆಂಡ್ ಯಾನ್ ವೀಡಿಯೋ ಪಾಡಂದೆ. ಟೈಮ್ ಇಜ್ಜಿ, ಪುರ್ಸೊತು ಇಜ್ಜಿ ವೀಡಿಯೋ ಪಾಡ್ರೆ. ಒಂಜಿ ವೀಡಿಯೋ ಎಡಿಟ್ ಅಂತಿತ್ತೆ, ಐಕ್ ವಾಯ್ಸ್ ಕೊರ್ತಿಜ್ಜಿ. ಅಂಚ ಐನೇಟ ಒಂಜಿ ಪೆಂಡಿಂಗ್ ಡೇ ಉಂಡು. ಅಂಚ ಇಂದು ಮುರಣಿ ಚೌತಿದ ವೀಡಿಯೋ, ಎಂಕಲ್ನ ಊರ್ದ ಚೌತಿದ ವೀಡಿಯೋ ಇಂದು. ಇಂದು ಎಂಕಲ್ನ ಬಾಯಾರು ಮುಳಿಗದ್ದೆ ದ ಚೌತಿದ ಮೆರವಣಿಗೆ, 41ನೇ ವರ್ಷದ ಚೌತಿ ಇಂದು. ಚೂರು ಮೆರವಣಿಗೆ ಪೋನಗ ಚೂರು ಬರ್ಸದ ಉಪದ್ರ ಇತ್ತುಂಡು. ಅಂಚ ಐನೇಟ್ ಉಂದು ಗಣಪತಿಗೆ ಮಾತ ಆ ಒಂಜಿ ತೊಟ್ಟೆ ಉಂದು ಕವರ್ ಮಂತೊಂದು ಪೋವೊಂದುಲ್ಲೆರ್. ಚೂರು ಉಪದ್ರ ಕೊರ್ಂಡು ಮೆರವಣಿಗೆದ ಟೈಮ್ಡ್. ಮೂಲು ತೂವೊಲಿ, ಭಯಂಕರ ಬರ್ಸ ಬರೊಂದುಂಡು. ಎಂಕ್ಲು ಮಾತ ಸೈಡ್ ಉಂತುದ ಬರ್ಸ ಸಂಡಿ. ಅಂಚ ಬೊಕ ಚೂರು ಪೊರ್ತು ವೆಯ್ಟ್ ಅಂತ ಅಂತ ಬರ್ಸ ಉಂತುಂಡು. ಅಂಚ ಬೊಕ ಮೆರವಣಿಗೆಡ್ ಬರಿ ಪೋಯರೆ ಸ್ಟಾರ್ಟ್ ಮಂತ ಎಂಕ್ಲು. ಮೂಲು ತೂವೊಲಿ, ಚೆಂಡೆ ಬೊಟ್ಟುನಕುಲು ಉಲ್ಲೆರ್. ಉಂದು ಸಿಂಗಾರಿ ಮೇಳದ ಚೆಂಡೆದಕುಲುಗೆ. ಎಂಕ್ಲು ಉಂದು ವೆಯ್ಟ್ ಮಂತಿಜ, ನನೊರ ಬರ್ಸ ಬತ್ತುಂಡ ಉಂತೆರೆ ಜಾಗ ಇಜ್ಜಿ ಬೊಕ್ಕ ಉಂದು. ಅಂಚ ಐಕ್ ಬೋಡಾದ್ ಬೇಗ ಬೇಗ ದುಂಬು ದುಂಬು ಪೋದು ಅಲ್ಪ ಪೋದು ದೇವಸ್ಥಾನದಲ್ಪ ಪೋದು ಉಂತೊಲಿ ಅಂದದು ಎಂಕ್ಲು ಬೇಗ ಬೇಗ ದುಂಬು ದುಂಬು ಬತ್ತ. ಇಂದು ಇತ್ತೆ ದೇವಸ್ಥಾನದ ದ್ವಾರದಡೆಗ್ ಎತ್ತುದುಂಡು ಮೆರವಣಿಗೆ. ಫುಲ್ಲ್ ಡಿಜೆ ಮಾತ ಇತ್ತುಂಡು. ಮೂಲು ತೂವೊಲಿ, ಜವನೆರ್ ಪೂರ ಮಾತ ಡ್ಯಾನ್ಸ್ ಮಂತೊಂದುಲ್ಲೆರ್. ಅವೊಂಜಿ ಖುಷಿ ಅತೆ, ನಮ್ಮ ಊರ್ದ ಉಂದು ಮೆರವಣಿಗೆ ಅಂದಾನಗ, ದೇವೆರ್ನ ಅಂದಾನಗ ಒಂಜಿ ಖುಷಿ. ಅಂಚ ಮೂಲು ಪರ್ಪಲ ಡೊಲ್ಲು ಕುಣಿತದ ಪಾಡ್ದೆ. ಎಂಕ್ ಪರ್ಸನಲ್ ಆದ್ ಎಂಕ್ ಉಂದು ಅವು ಚೆಂಡೆ ಬೊಟ್ಟುನ ಸೌಂಡು ಅವು ಎಂಕ್ ಇಷ್ಟ ಪರ್ಸನಲ್ ಆದ್. ಅಂಚ ಐನೆಟ್ ಜಾಸ್ತಿ ಯಾನ್ ಆ ವೀಡಿಯೋ ಮಂತುದೆ. ಮೂಲು ಕುಣಿತ ಭಜನೆಲ ಆವೊಂದುಂಡು ಜೋಕ್ಲೆನ. ಮೂಲು ತೂವೊಲಿ, ಇತ್ತೆ ದೇವಸ್ಥಾನದ ದ್ವಾರದಡೆಗ್ ಗಣಪತಿನ ಮೆರವಣಿಗೆ ಎತ್ತಿಂಡು. ಮೂಲು ಸಿಡಿಮದ್ದು ಪ್ರದರ್ಶನಲ ಆವೊಂದುಂಡು. ಮೂಲಿತ್ತೆ ಸಿಡಿಮದ್ದು ಪ್ರದರ್ಶನ ಆಯಿನೆಡ್ದ್ ಬೊಕ್ಕ ಮೆರವಣಿಗೆ ದುಂಬು ಪೋವೊಂದುಂಡು. ಖಾಲಿ ಗಣಪತಿನ ದೀನ ಆ ಟ್ರಕ್ ಮಾತ್ರ ದುಂಬು ಪೋವೊಂದುಂಡು.
ಮೂಲಿತ್ತೆ ಎಂಚಿನ ಪಂಡ ಇತ್ತೆ ಆ ಕೆರೆತ್ತ ಅಡೆಗ್ ಪೋಡುನಂಡ ಆಡೆಗ್ ಆ ಟ್ರಕ್ ಪೋಯೆರೆ ಆಪುಜಿ. ಅಂಚ ಐನೆರ್ದಾದ್ ಗಣಪತಿನ್ ಆ ಟ್ರಕ್ ರ್ದ್ ಪಿಕಪ್ ಗ್ ಶಿಫ್ಟ್ ಮಂತೊಂದುಲ್ಲೆರ್. ಅಲ್ಪ ರ್ದ್ ಪಿಕಪ್ ಡ್ ಗಣಪತಿನ್ ದೆತೊಂದು ಪೋವೊಂದುಲ್ಲೆರ್. ಇತ್ತೆ ಮೂಲು ಕೆರೆತ್ತಡೆಗ್ ದೆತೊಂದು ಬತ್ತೆರ್ ಗಣಪತಿನ್. ನನ ಮೂಲು ಐನ್ ಐಕ್ ಕೆಲವು ಆಭರಣ ಪೂರ ಪಾಡ್ದೆರ್ ಅತೆ, ಐನ್ ಮಾತ ದೆತ್ತುದು ನೆಕ್ಸ್ಟ್ ಐನ್ ಇತ್ತೆ ತೆಪ್ಪಡ್ ಕುಲ್ಲವೊಂದುಲ್ಲೆರ್. ತೂವೊಲಿ ನಿಕ್ಲೆಗ್ ಇತ್ತೆ ಗಣಪತಿನ್ ತೆಪ್ಪಡ್ ಕುಲ್ಲಾವೊಂದುಲ್ಲೆರ್. ನನ ಆ ತೆಪ್ಪಡ್ ಗಣಪತಿನ ಕುಲ್ಲವೊಂದು ಮೂಜಿ ಸುತ್ತು ಬರ್ರೆ ಉಂಡು. ಮೂಲಿತ್ತೆ ಮೂಜಿ ಸುತ್ತು ಬತ್ತುದಾಂಡ್. ಇತ್ತೆ ನನ ಗಣಪತಿನ ವಿಸರ್ಜನಾ ಕಾರ್ಯಕ್ರಮ ನಡಪೆರೆ ಉಂಡು. ಯಾನ್ ಅವು ಫುಲ್ ಸುತ್ತು ಬರ್ಪುನ ವೀಡಿಯೋ ಪೂರ ಪಾಡ್ಜಿ, ದಾಯೆಪಂಡ ವೀಡಿಯೋ ಬೊಕಾಡೆ ಫುಲ್ ಲೆಂತ್ ಆಪುಂಡು. ಐಕಾದ್ ಎಲ್ಲೆಲ್ಯ ಮಂತುದು ಪಾಡ್ದೆ. ಇತ್ತೆ ಮೂಲು ತೂವೊಲಿ. ನನ ಇತ್ತೆ ಗಣಪತಿನ ವಿಸರ್ಜನೆ ಕಾರ್ಯಕ್ರಮ ನಡಪೆರೆ ಉಂಡು. ಇತ್ತೆ ತೂವೊಲಿ ನಿಕುಲು, ಆರ್ ಪಿರವುಡು ಕುಲ್ಲಿನಾರ್ ಆ ಒಂಜಿ ಚೈನ್ ಒಯ್ತೊಂದುಲ್ಲೆರ್. ಅವ್ಲು ಆ ತೆಪ್ಪದ ನಡುಟು ಒಂಚೂರು ಗ್ಯಾಪ್ ಉಂಡು. ಆ ಗ್ಯಾಪ್ ದ ಉಲಯಿಡ್ ಇತ್ತೆ ಗಣಪತಿನ ನೀರುಗ್ ಪಾಡ್ರೆ ಉಂಡು. ಅಂಚ ಐನೆರ್ದಾದ್ ಆ ಚೈನ್ ಒಯ್ತ್ ಲೈಕನೆ ಗಣಪತಿ ಚೂರು ಚೂರೆ ಜಾರ್ದ್ ಜಾರ್ದ್ ನೀರ್ದ ಉಲಾಯಿಗ್ ಪೋಪುಂಡು. ಐನ್ ತೂವೊಲಿ ನಮ ಮೂಲು. ಮೂಲು ಇತ್ತೆ ಗಣಪತಿ ಚೂರು ಚೂರೆ ತಿರ್ತ್ ನೀರ್ದ ಉಲಾಯಿಗ್ ಪೋವೊಂದುಂಡು. ಇಂದು ಈತ್ ಎಂಕಲ್ನ ಊರುದ ಗಣಪತಿ ವಿಸರ್ಜನೆದ ವಿಡಿಯೋ ಆದಿತ್ತುಂಡು. ನಿಕ್ಲೆಗ್ಲ ನಿಕಲ್ನ ಫ್ಯಾಮಿಲಿಗ್ಲ ಆ ಗಣಪತಿ ದೇವೆರ್ ಎಡ್ಡೆ ಮಲ್ಪಡ್ ಅಂಡದು ಪನೊಂದು ಇನಿತ ವಿಡಿಯೋನು ಯಾನ್ ಈಡೆಗ್ ಮುಗಿತೊಂದುಲ್ಲೆ.
ನನ ನೆಕ್ಸ್ಟ್ ವೀಡಿಯೋಡು ತಿಕ್ಕುಗ. Thanks for watching my video, keep supporting me. ಎನ್ನ ವೀಡಿಯೋ ಇಷ್ಟ ಆದಿತ್ತುಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಇಂಚ ನನಾತ್ ಸಪೋರ್ಟ್ ನಿಕ್ಲೆರ್ದ್ ಎಂಕ್ ಅವಶ್ಯಕತೆ ಉಂಡು. ಇಂಚನೆ ಸಪೋರ್ಟ್ ಮಂತೊಂದಿಪ್ಪುಲೆ.